ಹಲೋ.
ಹಲೋ.
ಹೇಳಿ.
ಹಾ ಅಣ್ಣ, ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಿದೆ, ಹೇಳಿಮ್ಮ.
ಆ ಮಾತಾಡ್ಬೋದಾ? ಫ್ರೀ ಇದ್ದೀರಾ ಅಣ್ಣ?
ಹಾಂ, ಮಾತಾಡಿ ಮಾತಾಡಿ. ಹಾಂ.
ಆ ಅದೇ ಅಣ್ಣ, ಮೆಸೇಜ್ ಮಾಡಿದ್ನಲ್ಲ, ಒಂದು ಸಿಕ್ಸ್ ಇಯರ್ಸ್ ಇಂದ ಲವ್ ಮಾಡ್ತಾ ಇದ್ದೀವಿ.
ಹೌದು. ಎಷ್ಟು ಇಯರ್ಸ್? ಸಿಕ್ಸಾ?
ಆ ಸಿಕ್ಸ್ ಇಯರ್ಸ್ ಇಂದ ಲವ್ ಮಾಡ್ತಾ ಇದ್ದೀವಿ.
ಹ್ಞೂ.
ಆ ಥ್ರೂ ಫೋನ್ ಥ್ರೂ ಕಾಂಟ್ಯಾಕ್ಟ್ ಆಗಿರೋದು ನಾವು.
ಹ್ಞೂ.
ಸಿಕ್ಸ್ ಇಯರ್ಸ್ ಇಂದ ಚೆನ್ನಾಗಿ ಇದ್ದೀವಿ.
ಹ್ಞೂ.
ಬಟ್ ಇವಾಗ ನಮ್ಮ ಮನೇಲಿ ಒಪ್ತಾ ಇಲ್ಲ, ನಂಗೆ ಬೇರೆ ಹುಡ್ಗನ್ ನೋಡ್ತಾ ಇದ್ದಾರೆ.
ಹ್ಞೂ.
ಆ ಇವರು ಕೂಡ ಒಂದು ಲಾಸ್ಟ್ ಇಯರ್ ಎಲ್ಲ ತುಂಬಾನೇ ಮ್, ಜಗಳ ಎಲ್ಲ ಮಾಡ್ಕೊಂಡಿದ್ವಿ.
ಹ್ಞೂ.
ಬಟ್ ಅದಾದ್ಮೇಲೆ ಸರಿನೇ ಆಗ್ತಾ ಇದ್ವಿ. ಬಟ್ ಲಾಸ್ಟ್ ಇಯರ್ ಇವರು ನಿಮ್ ಮನೇಲಿ ಬೇರೆ ಹುಡ್ಗನ್ ನೋಡುತ್ತಾ ಇದ್ದಾರೆ, ನಿನ್ ಇಷ್ಟ, ನಿನಗ್ ನಾನ್ ಬೇಕು ಅಂದ್ರೆ ನನ್ ಜೊತೆ ಇರು, ಇಲ್ಲ ನೀನ್ ಬಿಟ್ಟು ಹೋಗೋದಾದ್ರೂ ಓಕೆ, ನನಗ್ ನಿನ್ ಖುಷಿ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ರು.
ಹ್ಞೂ.
ಆ ನಾನು ಅದ್ರ ಮೇಲೆನೆ ಇವಾಗ ಮನೆಯವ್ರನ್ನೆಲ್ಲ ಬಿಟ್ಟು ಬರ್ಲಿಕ್ಕೆ ರೆಡಿ ಆಗಿದ್ದೇನೆ.
ಹ್ಞೂ.
ಆದ್ರೆ ಅವ್ರ ಅಣ್ಣ ಇವಾಗ ಸ್ವಲ್ಪ ಅಪೋಸ್ ಮಾಡ್ತಾ ಇದಾರೆ, ಫಿಫ್ಟಿ ಫಿಫ್ಟಿ, ಅಷ್ಟು ದೂರದ ಹುಡ್ಗಿ ಹೇಗೋ ಏನೋ, ಜಾತಿ ಏನೋ, ಆತರ ಎಲ್ಲ ತುಂಬಾ ವಿಷಯಗಳು ಬಂತು.
ಹ್ಞೂ. ಹ್ಞೂ.
ಅದಾದ್ಮೇಲೆ ಇವ್ರು ಸ್ವಲ್ಪ ಮನ್ಸ್ ಚೇಂಜ್ ಮಾಡಿದ್ರು.
ಹ್ಞೂ.
ಅವ್ರಿಗೆ ಅಪ್ಪ ಇಲ್ಲ, ಅಣ್ಣನೇ ಸಾಕಿರೋದು, ಅಣ್ಣನ್ ಮಾತ್ ತೆಗ್ದಾಕಕ್ಕಾಗಲ್ಲ ಅಂತ ಸ್ವಲ್ಪ ಮನ್ಸ್ ಚೇಂಜ್ ಮಾಡಿದ್ರು.
ಹ್ಞೂ.
ಮತ್ತೆ ಇವಾಗ ಸರಿಯಾಗಿ ಇದೀವಿ, ಮದ್ವೆ ಆಗ್ಬೇಕು ಅಂತ ಇಬ್ರು ಪ್ಲಾನ್ ಮಾಡ್ಕೊಂಡಿದೀವಿ.
ಹ್ಞೂ.
ಬಟ್ ನಮ್ ಮನೇಲಿ ಒಪ್ತಾ ಇಲ್ಲ, ತುಂಬಾ ಅಪೋಸ್ ಮಾಡ್ತಾ ಇದಾರೆ.
ಹ್ಞೂ. ಹ್ಞೂ.
ಆ ನಿನ್ಗ್ ಅವ್ನ್ ಬೇಕು ಅಂತಿದ್ರೆ ಹೋಗ್ಬಹುದು, ಬಟ್ ಮನೆ ಕಡೆ ಬರ್ಲಿಕ್ಕಿಲ್ಲ ಹಾಗೆಲ್ಲ ಹೇಳ್ತಿದ್ದಾರೆ.
ಹ್ಞೂ.
ಆ ನನ್ಗೆ ಮನೆಯವ್ರನ್ ಬಿಟ್ಟು ಬರ್ಲಿಕ್ಕೆ ನಾನ್ ಇವ್ರ ಜೊತೆ ಇರ್ಬೋದು, ನನ್ಗೆ ಇವ್ರನ್ ಬಿಟ್ಟು ಇರ್ಲಿಕ್ಕೆ ಆಗಲ್ಲ. ಆರ್ ವರ್ಷದಿಂದ ಲವ್ ಮಾಡ್ತಾ ಇದ್ದೀನಿ.
ಹ್ಞೂ.
ನನ್ ಟೈಮ್ ಪಾಸ್ಗೆ ಏನ್ ಲವ್ ಮಾಡಿಲ್ಲ, ಇಬ್ರು ಟ್ರೂ ಲವ್ ಮಾಡಿರೋದು.
ಹ್ಞೂ.
ಮನೆಯವ್ರನ್ ಬಿಟ್ಟು ಬರ್ಲಿಕ್ಕೆ ನಾನ್ ರೆಡಿ ಇದ್ದೀನಿ.
ಹ್ಞೂ.
ಫ್ಯೂಚರ್ ಅಲ್ಲಿ ಇವ್ರು ಮತ್ತೆ ಅಣ್ಣನ್ ಮಾತ್ ಕೇಳ್ಕೊಂಡು ಎಲ್ಲಾದ್ರೂ ಅಪೋಸ್ ಆದ್ರೆ ಅಂತ ನನ್ಗ್ ಭಯ. ಇವಾಗ ಅದ್ ಭಯ ಸ್ಟಾರ್ಟ್ ಆಗಿದೆ. ಅದಕ್ಕೆ ತುಂಬಾ ಕನ್ಫ್ಯೂಸ್ ಆಗಿದ್ದೀನಿ ನಾನು.
ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು.
ನಿಮ್ದು ವಿಡಿಯೋಸ್.
ನೀವು ಹೇಳಿದ್ರಲ್ಲ ಈಗ ನಾನು ಟ್ರೂ ಲವ್ ಇದ್ದೀನಿ, ಸಿಕ್ಸ್ ಇಯರ್ಸಿಂದ ನಾನು ಟ್ರೂ ಆಗಿ ಲವ್ ಮಾಡ್ತಿದ್ದೀವಿ ಇಬ್ಬರು ಇಬ್ಬರು ಅಂತ ಹೇಳಿದ್ರಿ ಅಂತಲ್ಲ ಹೇಳಿದ್ರಲ್ಲ.
ಹೌದು.
ಸೊ ಹಂಗಿದ್ಮೇಲೆ ಟ್ರಸ್ಟ್ ಮಾಡ್ಬೋದಲ್ವಾ?
ಟ್ರಸ್ಟ್ ಮಾಡಬಹುದು.
ಹ್ಞೂ.
ನನ್ಗೆ ಅದೇ ಯಾ- ಯಾಕೋ ಗೊತ್ತಿಲ್ಲ, ಇವಾಗ ಇವಾಗ ಸ್ವಲ್ಪ ಭಯ ಸ್ಟಾರ್ಟ್ ಆಗಿದೆ.
ಹ್ಞೂ.
ಲಾಸ್ಟ್ ಟೈಮ್ ನಾನು ನಾನ್ ವರ್ಕ್ ಮಾಡ್ತಾ ಇರೋದು ಬೆಂಗಳೂರಲ್ಲಿ.
ಹ್ಞೂ.
ಲಾಸ್ಟ್ ಟೈಮ್ ಊರಿಗೆ ಹೋದಾಗ ನಮ್ಮ ಮನೇಲಿ ಅಲ್ಲಿ ತನಕ ವಿಷಯ ಗೊತ್ತಿರ್ಲಿಲ್ಲ. ಆರ್ ವರ್ಷದಿಂದ ಗೊತ್ತಾಗದೆ ಇರೋ ತರ ನಾನು ಮ್ಯಾನೇಜ್ ಮಾಡಿದ್ದೆ.
ಹ್ಞೂ.
ಅಂದ್ರೆ ನನ್ನ ಅಣ್ಣಂದ್ರಿಗೆ ಒಂದಿಬ್ರಿಗೆ ಗೊತ್ತು ಬಿಟ್ರೆ, ಸೇಮ್ ನನ್ನ ಏಜ್ ಅವ್ರವ್ರು, ಅವ್ರಿಗೆ ಗೊತ್ತು ಬಿಟ್ರೆ, ದೊಡ್ಡಪ್ಪನ್ ಮಕ್ಳಿಗೆ ಗೊತ್ತು ಬಿಟ್ರೆ ಮತ್ತೆ ಯಾರಿಗೂ ಗೊತ್ತಿರ್ಲಿಲ್ಲ.
ಹ್ಞೂ. ಹ್ಞೂ.
ಇವ್ರ ಅಣ್ಣ ನಮ್ ಚಿಕ್ಕಪ್ಪಂಗೆ ಫೋನ್ ಮಾಡಿ ವಿಷಯ ಎಲ್ಲ ಹೇಳಿ ಸ್ವಲ್ಪ ಪ್ರಾಬ್ಲಮ್ ಆಯ್ತು.
ಹ್ಞೂ.
ನಾನು ಆಮೇಲೆ ಮನೆಯಿಂದ ಹೇಗಾದ್ರೂ ಬರ್ಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲ ಅವ್ರನ್ನ ಬಿಡ್ತೀನಿ, ಇಲ್ಲಿಗೆ ಎಲ್ಲ ಸ್ಟಾಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮನೆಯಿಂದ ನಾನು ಬೆಂಗಳೂರಿಗೆ ವಾಪಸ್ ಬಂದೆ.
ಹ್ಞೂ. ಹ್ಞೂ.
ವಾಪಸ್ ಬಂದಾದ್ಮೇಲೆ ನಾನು ಮತ್ತೆ ಆ ಹುಡ್ಗ ಇಬ್ರು ಕೂತ್ಕೊಂಡು ಮಾತಾಡಿ, ಇಲ್ಲ ಮದ್ವೆ ಆಗೋಣ, ಇಷ್ಟು ವರ್ಷ ಆರು ವರ್ಷದಿಂದ ನಾವು ಆ ಆ, ನಮ್ಮಿಬ್ರ ಮಧ್ಯೆ ಬೇರೆ ತರ ಯಾವ್ದು ಫಿಸಿಕಲಿ ಆಗ್ಲಿ ಸೆಕ್ಷುವಲ್ ಆಗಿ ನಮ್ಗೆ ಯಾವ್ದು ಮುಂದುವರ್ದಿಲ್ಲ.
ಹ್ಞೂ. ಓಕೆ.
ಆ ನಾವಿಬ್ರು ಅದನ್ನ ಡಿಸೈಡ್ ಮಾಡ್ಕೊಂಡಿದ್ವಿ ಸ್ಟಾರ್ಟಿಂಗ್ ಅಲ್ಲೇ, ಆತರ ಯಾವ್ದು ಮುಂದುವರಿಯೋದ್ ಬೇಡ, ನಾವಿಬ್ರು ಮದ್ವೆ ಆಗ್ತೀವಿ, ಬಟ್ ಮದ್ವೆ ಆದ್ಮೇಲೆ ನಮ್ಗೆ ಇಂಟ್ರೆಸ್ಟ್ ಹೋಗೋದ್ ಬೇಡ, ನಾವ್ ಇವಾಗ ಆತರ ಇರ್ಬಾರ್ದು.
ಹ್ಮ್. ಹ್ಮ್.
ತುಂಬಾ ಕಡೆ ಸುತ್ತಾಡಿದೀವಿ, ಇಲ್ಲ ಅಂತ ಹೇಳಲ್ಲ, ಬಟ್ ಆ ವಿಷಯದಲ್ಲಿ ನಾವಿಬ್ರು ಕ್ಲಿಯರ್ ಆಗಿದ್ದೀವಿ.
ಹ್ಮ್.
ಆ ಇವಾಗ ಲಾಸ್ಟ್ ಟೈಮ್ ಅದೇ ಮಾತು ಕೂಡ ಬಂತು. ಅವನು ನಮ್ ಅವ್ರ ಅಣ್ಣ ತುಂಬಾ ಅಪೋಸ್ ಮಾಡಿದಾಗ, ಇಲ್ಲ ನಾವು ಸೆಕ್ಷುವಲ್ ಎಲ್ಲ ಮುಂದುವರ್ದಿಲ್ಲ, ನಿಂಗೊಳ್ಳೆ ಫ್ಯೂಚರ್ ಇದೆ ನೋಡು, ನೀನ್ ಡಿಸೈಡ್ ಮಾಡು, ಬಟ್ ನನಗ್ ನೀನ್ ತುಂಬಾ ಇಷ್ಟ, ಆ ನೀನ್ ಒಳ್ಳೆ ಹುಡ್ಗಿ, ನೀನ್ ತುಂಬಾ ಇಷ್ಟ, ಆ, ಆರ್ ವರ್ಷದಿಂದ ನೀನ್ ನೋಡ್ತಾ ಇದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಆ ಬಟ್ ಇವಾಗ ಅವ್ರ ಅಣ್ಣ ಹೋಗ್ತಾ ಇಲ್ಲ ಅಂತ ಇವನು ಸ್ವಲ್ಪ ಸ್ವಲ್ಪ ಚೂರ್ ಸ್ವಲ್ಪ ಸ್ವಲ್ಪನೇ ಇಂಟ್ರೆಸ್ಟ್ ಕಮ್ಮಿ ಆಗೋ ತರ ಇದೆ ನನ್ಗೆ. ಅದಕ್ಕೆ ನನ್ಗೆ ಭಯ ಆಗ್ತಾ ಇರೋದು.
ಹ್ಮ್.
ಆ, ನಿನ್ನೆ ಜಗಳ ಆಡ್ಕೊಂಡು ಇಲ್ಲ ನಾವಿಬ್ರು ದೂರ ಆಗೋಣ ಅಂದ್ರೆ ಮಾರನೇ ದಿನ ಕಾಲ್ ಮಾಡಿ ಇಲ್ಲ ನನಗ್ ನೀನ್ ಬೇಕು ಅಣ್ಣ, ನಾನು ಹೇಗಾದ್ರೂ ಒಪ್ಪಿಸ್ತೀನಿ, ಸ್ವಲ್ಪ ಟೈಮ್ ತಗೋ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಬಟ್ ಅವ್ರ ಅಣ್ಣ ಹೀಗೆ ಹೇಳ್ತಾ ಇರೋದಕ್ಕೆ ನನಗ್ ಭಯ, ಇವನೆಲ್ಲ ನನ್ ಬಿಟ್ಟು ಹೋಗ್ತಾನೇನೋ ಅಂತ ಭಯ.
ಹ್ಮ್.
ಈಗ ಮನೇಲಿ ಕೂಡ ವಿಷಯ ಗೊತ್ತಾಗಿದೆ, ನಾನ್ ಕೂಡ ಇಲ್ಲಿ ಜಾಬ್ ಮಾಡ್ತಾ ಇದ್ದೀನಿ, ನನ್ ಪರ್ಮನೆಂಟ್ ಜಾಬ್ ಆಗಿದೆ.
ಹ್ಮ್. ಹ್ಮ್.
ಸೊ ಇಬ್ರು ನೆಕ್ಸ್ಟ್ ಮಂತ್ ಮ್ಯಾರೇಜ್ ಆಗೋಣ ಅಂತ ಪ್ಲಾನ್ ಮಾಡ್ಬಿಟ್ಟು ನಾನ್ ರಿಸೈನ್ ಕೂಡ ಮಾಡಿದೀನಿ ಜಾಬ್.
ಹ್ಮ್.
ಯಾಕಂದ್ರೆ ನನ್ ಫ್ಯಾಮಿಲಿ ಮೆಂಬರ್ಸ್ ಇಬ್ರು ಇಲ್ಲಿ ವರ್ಕ್ ಮಾಡ್ತಾರೆ, ಸೊ ಅವ್ರಿಗೆ ಗೊತ್ತಾಗ್ಬಾರ್ದಲ್ವಾ, ಹಾಗಾಗಿ ನಾನ್ ರಿಸೈನ್ ಕೂಡ ಮಾಡಿದೀನಿ ಇವ್ರಿಗೋಸ್ಕರ.
ಹ್ಮ್. ಹ್ಮ್. ಹ್ಮ್.
ಆ ನನ್ಗೆ ಇವ್ರನ್ ಬಿಟ್ಟಿರ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ನಮ್ಮ ಮನೆಯವ್ರನ್ ಬಿಟ್ಟಿದ್ರೆ ಮುಂದೊಂದಿನ ಹೋಗ್ತಾರೆ ಅನ್ನೋ ನಂಬಿಕೆ ಇದೆ, ಬಟ್ ಇವ್ರನ್ನ ಕಳ್ಕೊಂಡ್ರೆ ಫ್ಯೂಚರ್ ಅಲ್ಲಿ ನನ್ಗೆ ಇವ್ರು ಮತ್ತೆ ಸಿಗಲ್ಲ ಅಲ್ವಾ.
ಖಂಡಿತ.
ಅದೇ ನಾನು ತುಂಬಾ ಕನ್ಫ್ಯೂಸ್ ಆಗಿದ್ದೀನಿ, ಗೊತ್ತಾಗ್ತಲ್ಲ.
ಹ್ಮ್.
ಅದು ಕೂಡ ನಮ್ದು ಜಾಯಿಂಟ್ ಫ್ಯಾಮಿಲಿ, ನಾನು ಅಷ್ಟು ಜನರನ್ ಬಿಟ್ಟು ಇವ್ರ ಜೊತೆ ಬರ್ತಿದೀನಿ ಅಂದ್ರೆ ಇವ್ರ ಮೇಲೆ ಒಂದು ಹೋಪ್ಸ್ ಇಟ್ಕೊಂಡ್ ಬರ್ತಾ ಇದೀನಿ.
ಹ್ಮ್.
ಫ್ಯೂಚರ್ ಅಲ್ಲಿ ಇವ್ರು ಅಮ್ಮ ಅಕ್ಕ ಅವ್ರಿಗೆಲ್ಲ ತುಂಬಾ ಒಪ್ಪಿಗೆ ಇದೆ, ಅವರೆಲ್ಲ ಚೆನ್ನಾಗೆ ಮಾತಾಡ್ತಾರೆ. ಇವ್ರ ಅಣ್ಣ ಸ್ವಲ್ಪ ಅಪೋಸ್ ಮಾಡ್ತಾ ಇದಾರೆ. ಅದ್ ನನ್ಗೆ ಫ್ಯೂಚರ್ ಅಲ್ಲಿ ಏನಾದ್ರು ಆಗತ್ತಾ? ನಾನ್ ತುಂಬಾ ಮೆಂಟಲಿ ಸ್ಟ್ರೆಸ್ ಆಗಿದ್ದೀನಿ, ನಂಗೆ ಒಂದೊಂದ್ಸಲ ಸೂಸೈಡ್ ಮಾಡ್ಕೊಳ್ಳೋಣ ಅನ್ನೋ ತರ ಫೀಲ್ ಎಲ್ಲ ಆಗುತ್ತೆ.
ನೋಡಿ, ಅಷ್ಟೆಲ್ಲ ನಿರ್ಧಾರ ಮಾಡಕ್ ಹೋಗ್ಬೇಡಿ, ಹುಚ್ಚುಚ್ಚು ನಿರ್ಧಾರ ಮಾಡಕ್ ಹೋಗ್ಬೇಡಿ.
ಆ, ಯಾಕ್ ಗೊತ್ತಿಲ್ಲ.
ಇದೇ ಮಾಡೋದು ದೊಡ್ಡ ತಪ್ಪು ನೀವೆಲ್ಲ. ಬಟ್ ಇನ್ನೊಂದು ಏನು ಹೇಳ್ತೀನಿ ಅಂತಂದ್ರೆ, ಈಗ ಅವ್ರ ಅಣ್ಣನ್ಗೆ ಆಬ್ವಿಯಸ್ಲಿ ದೊಡ್ಡೋರಾದ್ಮೇಲೆ ಸ್ವಲ್ಪ ಕೋಪ ಇರುತ್ತೆ.
ಹ್ಮ್.
ಸೊ ಅವ್ರಿಗೋಸ್ಕರ ನಿಮ್ಮನ್ನ ಇವಾಗ ಒಪ್ಕೊಂಡಿದಾರಲ್ವಾ ಮದುವೆ ಆಗೋಣ ಅಂತ.
ಹೌದು. ಹ್ಮ್ ಒಪ್ಕೊಂಡಿದ್ದಾರೆ.
ಸೊ ಆಮೇಲೆ ಅವರು ಮದುವೆ ಆದ್ಮೇಲೆ ಒಪ್ಕೊಬೋದಲ್ವಾ? ಯಾರು ಅಷ್ಟೇ ನೋಡಿ, ಅವ್ರ ಮನೇಲಿ ಹೆಣ್ಮಕ್ಳು ಇರ್ತಾರೆ, ಯಾರು ಅಷ್ಟೇ ಹೆಣ್ಮಕ್ಳನ್ನ ಪ್ರಾಪರ್ಲಿ ನಾನು ನೋಡಿರೋ ಪ್ರಕಾರ ಯಾವ ಯಾವ ಗಂಡು ಅಷ್ಟೇ ಒಂದು ಸ್ವಲ್ಪ ದಿನ ಕೋಪ ಇರುತ್ತೆ, ಆಮೇಲೆ ನಾರ್ಮಲಾಗಿ ಬಂದ್ಬಿಡ್ತಾರೆ.
ಹ್ಮ್.
ಬಟ್ ಹೆಣ್ಣಿನ ಕಡೆಯವರು ಒಂದು ಸ್ವಲ್ಪ ಅಪೋಸ್ ಮಾಡ್ತಾರೆ, ಬಟ್ ಗಂಡಿನ ಕಡೆಯವರು ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಒಪ್ಕೊಂಡ್ಬಿಡ್ತಾರೆ. ಬಟ್ ಅವ್ರ ಅಣ್ಣನಿಗೇನು ಅಂದರೆ, ಅಪ್ಪ ಇಲ್ಲ ನಾನು ಕಷ್ಟಪಟ್ಟು ಸಾಕಿದ್ದೀನಿ ಅನ್ನೋ ಒಂದು ಇವಾಗ ತಂದೆ ಥರ ಥಿಂಕ್ ಮಾಡ್ತಾ ಇದ್ದಾರೆ ಅಷ್ಟೇ ಅವರು.
ಅದೇ. ಹೌದು.
ನೀವು ಆ ರೀತಿ ಥಿಂಕ್ ಮಾಡಬೇಕಲ್ವಾ?
ಹೌದು.
ನಿಮ್ಮನ್ನು ಬಿಡ್ತಾರ ಅನ್ನೋದಕ್ಕೆ ಅದು ನನ್ಗೆ ಯಾಕೋ ನೀವು ಹೇಳ್ತಾರೋ ಪ್ರಕಾರ ಅವ್ರು ಬಿಡಲ್ಲ ಅನ್ಸುತ್ತೆ. ಬಿಡಂಗಿದ್ದಿದ್ರೆ ನಿಮ್ಮ ಜೊತೆ ಆರು ವರ್ಷ ಅವ್ರು ಕಂಟಿನ್ಯೂ ಮಾಡ್ತಾನೆ ಇರಲಿಲ್ಲ.
ಹ್ಮ್.
ಯಾಕಂದ್ರೆ ನೀವು ಲಕ್ಕಿ ಆ್ಯಕ್ಚುಲಿ, ಯಾಕಂದರೆ ನೀವು ಆರು ವರ್ಷದಲ್ಲಿ ಫಿಸಿಕಲಿ ಮೂವ್ ಆಗಿಲ್ವಲ್ಲ, ನಿಜ ಹೇಳ್ತೀನಿ, ಗ್ರೇಟ್ಫುಲ್ ಅದು ಆ್ಯಕ್ಚುಲಿ.
ಹೌದು.
ಲವ್ವಲ್ಲಿ ಎಷ್ಟೋ ಜನ ಯೂಸ್ ಮಾಡಿ ಬಿ ಬಿಸಾಕ್ತಾರೆ ಈಗ ಈಗಿನ ಕಾಲದಲ್ಲಿ.
ಹ್ಮ್ ಅಣ್ಣ.
ಅದು ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, that is a second secondary matter.
ಹೌದು.
But when comes to ನೀವು ಇಬ್ಬರು ಫಿಸಿಕಲಿ ಒಂದಾಗಿಲ್ಲ ಅನ್ನೋದು ನನ್ಗೆ ತುಂಬ ಖುಷಿ ಆಗ್ತಿದೆ.
ಹೌದು.
ನನ್ನ ಪ್ರಕಾರ ಅವ್ರನ್ನ ಬಿಡೋಕೆ ಹೋಗಬೇಡಿ. ಅವ್ರನ್ನ ನನಗೆ ಗೊತ್ತಿರೋ ಪ್ರಕಾರ ಅವರು ನಿಮಗೆ ಮೋಸ ಮಾಡಲ್ಲ ಅಂತ.
ಮೋಸ ಮಾಡಲ್ಲ, ಬಟ್ ಅವ್ರ ಅಣ್ಣ ಸ್ವಲ್ಪ ಆ ಕು- ಕುಡ್ದಾಗ ಏನಾದ್ರು ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಅವ್ರು ನನ್ ಮೇಲೆ ರಾಶ್ ಆಗ್ಬಿಟ್ಟು, ಇಲ್ಲ ನನ್ಗೆ ಯಾರು ಬೇಡ, ನಾನ್ ನಿನ್ ಬಿಟ್ಬಿಡ್ತೀನಿ, ನೀನ್ ಒಳ್ಳೆ ಹುಡುಗ ನೋಡಿ ಮದ್ವೆ ಆಗು, ಚೆನ್ನಾಗಿರು, ಈ ತರ ಮಾತುಗಳೆಲ್ಲ ಬರುತ್ತೆ.
ಹ್ಞೂ
ನನ್ಗೆ ಅದಕ್ ಭಯ ಆಗ್ತಾ ಇರೋದು ಅಣ್ಣ. ಇವಾಗ ಮನೆಯವ್ರನ್ನೆಲ್ಲ ಬಿಟ್ ಬಂದಿದೀನಿ, ಜಾಯಿಂಟ್ ಫ್ಯಾಮಿಲಿ, ಮನೇಲಿ ಒಬ್ಳೆ ಹುಡುಗಿ ಇರೋದು ನಾನು.
ಹ್ಞೂ ಹ್ಞೂ.
ಇಪ್ಪತ್ತ್ ಮೂರ್ ಜನ ಇದೀವಿ ಒಂದ್ ಮನೇಲಿ.
ಓ ಗಾಡ್, ಹಾಂ ಹಾಂ.
ಅಷ್ಟು ಜನ್ ಅಷ್ಟು ಜನನ್ ಬಿಟ್ಟು ನಾನು ಇವ್ರೇ ಬೇಕು ಅಂತ ಬಂದಿದ್ದೀನಿ.
ಹ್ಞೂ
ಆ ಅದಕ್ ನನಗ್ ಭಯ ಆಗ್ತಿರೋದು, ಅದಕ್ ನನ್ಗೆ ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ. ಇರೋ ಜಾಬ್ ಕೂಡ ಬಿಟ್ಟಿದೀನಿ, ಜಾಬ್ ಇದೆಲ್ಲ ಅಂದ್ರೆ ಇನ್ನೊಂದ್ ಸಿಗುತ್ತೆ, ಬಟ್ ನನ್ಗೆ ಏನೋ ಒಂಥರ ಇನ್ಸೆಕ್ಯೂರ್ ಫೀಲ್ ಇವಾಗ.
ಹ್ಞೂ.
ಮನೆಯವರು ಇಲ್ಲ, ಜಾಬು ಇಲ್ಲ, ಲಾಸ್ಟಲ್ಲಿ ಇವ್ರು ಏನಾದ್ರು ಅಪೋಸ್ ಮಾಡಿ.
ಅಲ್ಲ, ನೀವೇಂತಕ್ಕೆ ಜಾಬ್ನ ರಿಸೈನ್ ಮಾಡಿದ್ರಿ ಅಂತ?
ಆ ಏನಂದ್ರೆ ಇಲ್ಲಿ ನಂದು ರಿಲೇಟಿವ್ ಒಬ್ರು ಅಕ್ಕ ಇದಾರೆ. ರಿಲೇಟಿವ್ ಅಂದ್ರೆ ನನ್ನ ದೊಡ್ಡಮ್ಮನ ತಂಗಿ.
ಹಾಂ ಹಾಂ
ಅವರು ನಾನು ಒಟ್ಟಿಗೆ ವರ್ಕ್ ಮಾಡ್ತಾ ಇರೋದು. ಸೊ ನಿಮ್ಗೆ ರಿಲೇಷನ್ ಅಂದ್ರೆ ಗೊತ್ತಲ್ವಾ, ನಾನ್ ಈ ತರ ತಪ್ ಈ ತರ ಮಾಡ್ತಾ ಇದೀನಿ ಅಂದ್ರೆ ಊರಲ್ಲೆಲ್ಲ ತುಂಬಾ ಕೆಟ್ಟದಾಗಿ ಪ್ರಚಾರ ಮಾಡ್ಬಿಡ್ತಾರೆ ಆಫೀಸಲ್ಲೆಲ್ಲ.
ಹಾಂ ಹಾಂ. ಗೊತ್ತು ಗೊತ್ತು ಗೊತ್ತು. ಹಾಂ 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 ಹಾಂ.
ಸೊ ಆ ರೀಸನ್ ಆ ರೀಸನ್ಗೆ ನಾನು ರಿಸೈನ್ ಮಾಡಿ ಅದಾದ್ಮೇಲೆ ಮನೇಲಿ ವಿಷಯ ಹೇಳೋಣ ಅಂತ ಅನ್ಕೊಂಡೆ.
ಹ್ಞೂ ಹ್ಞೂ
ಬಟ್ ಲಾಸ್ಟ್ ಮಂತ್ ಊರಿಗೆ ಹೋದಾಗ ಅವ್ರ ಅಣ್ಣ ಕಾಲ್ ಮಾಡಿ ತುಂಬಾ ಇಶ್ಯೂ ಮಾಡಿದ್ರು ಮನೆಯಲ್ಲಿ.
ಹ್ಞೂ
ಬಟ್ ನಮ್ಮ ಮನೆಯಲ್ಲಿ ಹೊರಗಿನವ್ರಿಗೆ ಗೊತ್ತಾಗ್ತಾ ಇರೋ ಹಾಗೆ ಮನೇಲೆ ಒಂದ್ ಐದಾರು ಜನ ಮೇಂಟೈನ್ ಮಾಡಿ, ಸರಿ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡು, ಇಲ್ಲ ಮನೆಯವ್ರಿಗೆಲ್ಲ ಗೊತ್ತಾದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ನಾನು ಜಾಬ್ ರಿಸೈನ್ ಮಾಡ್ತೀನಿ, ನಂಗೆ forty five days notice period ಇರುತ್ತೆ ಆ ಅಂತ ಹೇಳ್ಬಿಟ್ಟು ನಾನು ಏನೋ ಸುಳ್ಳು ಹೇಳ್ಬಿಟ್ಟು ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
ಸುಳ್ಳು ಹೇಳ್ಬಿಟ್ಟು ಇಲ್ಲಿ ಬಂದ ನಂತರ ಅವರಿಗೆ ಅವ್ರ ಅಣ್ಣ ಈ ತರ ಎಲ್ಲ ಫೋನ್ ಮಾಡಿ ಹೇಳಿದ್ರಲ್ವಾ, ಮುಂದೆ ಫ್ಯೂಚರ್ ಅಲ್ಲಿ ಇವಳು ಮನೆಯವ್ರನ್ನೆಲ್ಲ ಬಿಟ್ಟು ಬರ್ತಾಳೆ, ನಮ್ಮ ಅಣ್ಣನಿಂದ ಏನಾದ್ರು ಇವಳಿಗೆ ಬ್ಯಾಡ್ ಫೀಲ್ ಆಗತ್ತೆ, ಅದಕ್ಕೆ ಅವ್ನ್ ಕೂಡ ಆತರ ಥಿಂಕ್ ಮಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ.
ಆ, ಅದು ಕೂಡ ಸ- ಆ ಅವ್ರ ಅಣ್ಣಂಗ್ ಮದ್ವೆ ಆಗಿದೆ.
ಅವ್ರ ಅಣ್ಣನ ಮದುವೆ ಆಗಿದೆಯಾ? ಓಕೆ, ಹಾಂ ಹಾಂ ಹಾಂ.
ಅವ್ರ ಅಣ್ಣ ಅಲ್ಲಿ ಹಾರೋಹಳ್ಳಿಲಿ ಪೆಟ್ರೋಲ್ ಬಂಕ್ ಅಲ್ಲಿ ವರ್ಕ್ ಮಾಡ್ತಾರೆ.
ಹ್ಞೂ
ಆ ಅವರು ಆ ತರ ಥಿಂಕ್ ಮಾಡ್ತಾರೆ, ನೀನ್ ಮನೆಯವ್ರನ್ನೆಲ್ಲ ಬಿಟ್ಟು ಬರ್ತೀಯ, ಆಮೇಲೆ ನಮ್ಮ ಮನೇಲೂ ಕೂಡ ನೀನ್ ಎಲ್ರು ಒಪ್ಕೊಂಡಿಲ್ಲ ಅಂದ್ರೆ ನಿನಗ್ ಫೀಲ್ ಆಗುತ್ತೆ.
ಹ್ಞೂ
ಸೊ ಆ ರೀಸನ್ ಹೇಳ್ತಾ ಇದ್ದೀನಿ, ಬಿಟ್ಬಿಡೋದಾದ್ರೆ ಇವಾಗ್ಲೇ ಬಿಟ್ಬಿಡೋಣ.
ಹ್ಞೂ. ಬಿಟ್ಬಿಡೋದು ಬಿಟ್ಬಿಡೋದಿತ್ತು, ಇದೇನು ಬೊಂಬೆ ಆಟ ಅಲ್ಲ ಅಂತ ಕೇಳಬೇಕಿತ್ತಲ್ವ ನೀವು?
ಇದೆಲ್ಲ ರೀಸನ್ಗೆ ಬಿಟ್ಬಿಡ್ಲಿಕ್ ನನ್ ಅದ್ರ ಬಗ್ಗೆ ತುಂಬಾನೇ ಜಗಳ ಆಡಿದ್ವಿ ಅಣ್ಣ ನಾವು.
ಹ್ಞೂ ಹ್ಞೂ
ಜಗಳ ಆಡಿ ಒಂದ್ ಎರಡ್ ದಿನ ಜಗಳ ಆಡಿದ್ರೆ ನೆಕ್ಸ್ಟ್ ಡೇ ನಾವಿಬ್ರು ಸರಿ ಆಗ್ತೀವಿ.
ಹ್ಞೂ
ಆ, ಅದ್ರಿಂದ ಒಂದ್ ಸ್ವಲ್ಪ ನನ್ ಜೊತೆ ನನ್ ಕಡೆ ಇದಾನೆ ಅಂತ ಹೋಪ್ಸ್ ಬರುತ್ತೆ. ಆಮೇಲೆ ನೆಕ್ಸ್ಟ್ ಮತ್ತೆ ನಾವು ಕಿತ್ತಾಡ್ತೀವಿ ಇದೇ ವಿಷಯಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಈ ವಿಷಯಕ್ಕೆನೆ ಇವಾಗ ನನ್ ತುಂಬಾ ಸಿಟ್ಟು ಸಿಟ್ಟೆಲ್ಲ ಬರ್ತಾ ಇದೆ ನನ್ಗೆ, ಇವನ್ ಮೇಲೆ ಜಾಸ್ತಿ ಸಿಟ್ ಮಾಡ್ಕೊಳ್ಳೋದು ಈ ತರ ಎಲ್ಲ ಮಾಡ್ತಾ ಇದೀನಿ. ಒಂದೊಂದ್ಸಲ ಇದ್ ನಾನೇನಾ ಅಂತ ಅನ್ಸ್ಬಿಡತ್ತೆ ನನ್ಗೆ.
ಆ್ಯಂಗ್ಸೈಟಿ, ಓಕೆ ಓಕೆ. ಹಾಂ ಹಾಂ ಹಾಂ.
ನಿಮ್ ವಿಡಿಯೋಸ್ ಎಲ್ಲ ತುಂಬಾ ನೋಡ್ತಾ ಇದ್ದೆ ನಾನು, ಅದಕ್ಕೆ ನಿಮ್ಗೆ ಇವತ್ ಕಾಂಟ್ಯಾಕ್ಟ್ ಮಾಡಿರೋದು. ನಿಮ್ ಜೊತೆ ಮಾತಾಡಿದ್ರೆ ಏನಾದ್ರು.
ಅದು ಏನು ಏನು ಗೊತ್ತಾ, ಆ್ಯಂಗ್ಸೈಟಿ ಇದ್ದಾಗ ಆಲ್ಮೋಸ್ಟ್ ಇವಾಗ ನಮ್ಮವರು ಅನ್ ನಮ್ಮವರು ಅಂತ ನಾವು ಅಂದ್ಕೊಂಡಾಗ ಅವ್ರು ನಮ್ಗೇನಾದರೂ ಮಾಡ್ತಿದ್ದಾರೆ ಮಾಡ್ತಿದ್ರೆ ಆಬ್ವಿಯಸ್ಲಿ ನಮ್ಗೆ ಕೋಪನೂ ಬರುತ್ತೆ, ಇನ್ನೊಂದು ಬರುತ್ತೆ.
ಹ್ಮ್
ಬಟ್ ಇವಾಗ ನೀವು ನೀವು ಹೇಳಿರೋ ಪ್ರಕಾರ ನಾನು ನೋಡು ಹೇಳೋದಾದರೆ ಅವ್ರಿಗೆ ಒಂದೇ ಒಂದು ಇಶ್ಯೂ ಅಂತಿರೋದು, ತಂದೆ ಇಲ್ಲ, ಸೊ ಕಷ್ಟಪಟ್ಟು ಸಾಕಿದ್ದಾರೆ.
ಹೌದು. ಹ್ಮ್
ಸೊ ಅವ್ರಿಗೆ ನಾನು ವಿರುದ್ಧ ಹೋಗಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಬಿಟ್ಟರೆ ನಿಮ್ಮನ್ನು ಬಿಡಬೇಕು ಅನ್ನೋ ಇಂಟೆನ್ಷನ್ ಇಲ್ಲ ನಿಮ್ಮ ಹುಡುಗನಿಗೆ.
ಹೌದು. ಹ್ಮ್ ಹೌದು.
ಸೊ ಅದನ್ನು ನೀವು ಅವ್ರ ಅಣ್ಣನ ಹತ್ರ ಕುತ್ಕೊಂಡು ಧೈರ್ಯವಾಗಿ ಮಾತಾಡಿದ್ರೆ ಈ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೋದು, ಈಸಿಲಿ ಮಾಡ್ಕೊಬೋದು. ನೋಡಿ, ನೀವು ಅಂದ್ಕೊಂಡಂಗೆ ನಿಮ್ಮಿಂದ ನಾನು ನಿಮ್ಮ ತಮ್ಮನ ದೂರ ಮಾಡಲ್ಲ.
ಹ್ಮ್
ನೀವು ಅಂದ್ಕೊಂಡಂಗೆ ನಾನು ಆ ಹುಡುಗಿ ಆ ಥರ ಹುಡುಗಿನೂ ಅಲ್ಲ. ಯಾಕಂದರೆ ನಾನು ಕೂಡ ನನ್ನ ಫ್ಯಾಮ್ಲಿನ ಬಿಟ್ಟು ಬರ್ತಾ ಇದ್ದೀನಿ.
ಹ್ಮ್
ಅರ್ಥ ಮಾಡ್ಕೊಳ್ಳಿ, ನಾನು ಇಷ್ಟು ಜನನ ಬಿಟ್ಟು ಬರ್ತಾ ಇದ್ದೀನಿ ಅಂದರೆ ನಾನು ನಿಮ್ಮ ತಮ್ಮ ಬೇಕು ಅಂತ ಬರ್ತಿರೋದು ಅಷ್ಟೇ.
ಹ್ಮ್
ನಾವು ಯಾ ಆರು ವರ್ಷದಲ್ಲೇ ನಾವು ಯಾವತ್ತೋ ಎಲ್ಲರೂ ಎಲ್ಲ ಹುಡುಗ ಹುಡುಗಿ ಥರ ಮಾಡ್ಕೊಂಡು ನಾವು ಬಿಟ್ಟು ಹೋಗ್ಬಾರ್ದಾಗಿತ್ತು.
ಹ್ಮ್
ಬಟ್ ನಾವು ಆ ಥರ ಮಾಡಿಲ್ಲ. ಸೊ ನೀವು ಅರ್ಥ ಮಾಡ್ಕೋಬೇಕು, ದೊಡ್ಡವರಾಗಿ ನೀವು ನಮ್ಗೆ ಹೇಳಬೇಕು, ನಾವು ಹೇಳೋ ಅಷ್ಟು ಚಿಕ್ಕವರು ನಾವು, ಬಟ್ ಹೇಳ್ತಿದ್ದೀವಿ ಕೇಳಿ ಅಂತ ಹೇಳಿ ನೀವು ಕುತ್ಕೊಂಡು ಧೈರ್ಯ ಅವರನ್ನು ಅಣ್ಣಗೆ ನೀವು ಧೈರ್ಯ ಮಾಡಿ ಹೇಳಿದ್ರೆ ಖಂಡಿತ ಒಪ್ಕೊಂಡೇ ಒಪ್ಕೊತಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಆಬ್ವಿಯಸ್ಲಿ ದೊಡ್ಡವ್ರು ಅಂದಮೇಲೆ ಅವ್ರ ಕೋಪ ಇದ್ದೇ ಇರುತ್ತಲ್ಲ. ಸಡನ್ನಾಗಿ ಯಾರೋ ಒಂದು ಹುಡುಗಿನ ಕರ್ಕೊಂಬಂದ್ಬಿಟ್ಟು ಹುಡುಗಿನ ಲವ್ ಮಾಡ್ತಾ ಇದ್ದೀನಿ ಯಾರೂ ಒಪ್ಪಲ್ಲ. ಬಟ್ ಅವರು ಒಂದು ಸ್ವಲ್ಪ ದಿನ ನೋಡ್ತಾರಲ್ವಾ.
ಹೌದು. ಹ್ಮ್, ಕೂತ್ಕೊಂಡೆಲ್ಲ ಮಾತಾಡಿದೀನಿ ಅಣ್ಣ, ಅವ್ರ ಅಣ್ ಅಣ್ಣನ್ ಜೊತೆ ಕೂತ್ಕೊಂಡ್ ಮಾತಾಡಿದೀನಿ, ಆ ಡಿಸ್ಕಸ್ ಮಾಡಿದೀನಿ.
ಹ್ಞೂ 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 ಹ್ಞೂ
ಆ, ನೀವ್ ಅನ್ಕೊಂಡಂಗಿಲ್ಲ, ಇನ್ ಮುಂದೆ ಚೆನ್ನಾಗಿರ್ತೀವಿ ನಾವು, ಆ ಯಾವ್ದು ತರ ಪ್ರಾಬ್ಲಮ್ ಬರಲ್ಲ.
ಹ್ಞೂ
ಆರ್ ವರ್ಷದಿಂದ ನಾವಿಬ್ರು ಚೆನ್ನಾಗೇ ಇದ್ದೀವಿ.
ಹ್ಞೂ
ಜಗಳ ಅಂದ್ರೆ ಎಲ್ರ ಮಧ್ಯನೂ ಜಗಳ ಕಾಮನ್ ಆಗಿ ಬರುತ್ತೆ ಹೋಗುತ್ತೆ.
ಆಬ್ವಿಯಸ್ಲಿ.
ನಾವು ಅದೆಲ್ಲ ನಾನು ಅವ್ರ ಅಣ್ಣನ ಹತ್ರ ಡಿಸ್ಕಸ್ ಮಾಡಿದೀನಿ. ಅವ್ರಿಗೇನಂದ್ರೆ ನೀನ್ ಅಷ್ಟು ದೂರ ಅಷ್ಟು ದೂರದವಳು ಇಲ್ಲಿ ಬಂದ್ ಇವ್ನ್ ಯಾಕ್ ಲವ್ ಮಾಡ್ದೆ, ಆ ಯಾವ ಜಾತಿ, ಆ ಅದೆಲ್ಲ ತುಂಬಾನೇ ಬಂತು.
ಹ್ಞೂ ಹ್ಞೂ
ನನ್ನ ಕ್ಯಾಸ್ಟ್ ಸರ್ಟಿಫಿಕೇಟ್ ಎಲ್ಲ ಕೇಳಿದ್ರು, ನಾನೆಲ್ಲ ಕೊಟ್ಟೆ.
ಹ್ಞೂ
ಅವರು ಫಸ್ಟ್ ಥಿಂಕ್ ಮಾಡಿದ್ರೆ ಕ್ಯಾಸ್ಟ್ ಯಾವ್ದು, ಆ ಆ ರೀಸನ್ ಇಂದ ಇವಳನ್ ದೂರ ಮಾಡೋಣ ಅಂತ ಥಿಂಕ್ ಮಾಡಿದ್ರು.
ಹ್ಞೂ ಓಕೆ.
ನಾನ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಎಲ್ಲ ಕೊಟ್ಟೆ.
ಹ್ಞೂ
ಅದಾದ ನಂತರ ನಿಮ್ ಮನೆ ಜಾಯಿಂಟ್ ಫ್ಯಾಮಿಲಿ, ನೀನ್ ಒಬ್ಳೆ ಹುಡ್ಗಿ, ನಿಮ್ ಮನೆಯಿಂದ ನನ್ ನನ್ ತಮ್ಮಂಗ್ ಪ್ರಾಬ್ಲಮ್ ಆಗುತ್ತೆ ಅಂತ ಅದನ್ನು ನಾನು ಇಂಡೈರೆಕ್ಟ್ ಆಗಿ ಮಾತಾಡ್ಸಿ, ಮನೆಯವ್ರ ಹತ್ರ ಮಾತಾಡ್ಸಿ, ಇಲ್ಲ ನಮ್ ಮನೆ ಕಡೆಯಿಂದ ನಾನ್ ಇವಾಗ ಮನೆಯಿಂದ ಹೊರಗ್ ಬಂದ್ರೆ ನೀ ನಮ್ ಪಾಲಿಗ್ ಸತ್ತೋದೆ ಅಂತ ನನ್ನ ಬಿಟ್ಬಿಡ್ತಾರೆ, ಬಿಟ್ರೆ ನಮ್ಗ್ ತೊಂದ್ರೆ ಅಂತೂ ಯಾರು ಮಾಡಲ್ಲ ಅಂತ ಮನೆಯವರು ಅಂತ ಎಲ್ಲ ನನ್ ಎಲ್ಲಾ ಹೇಳಿದೀನಿ.
ಹ್ಞೂ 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 ಹ್ಞೂ
ಆದ್ರೂ ಸರಿ ನಿಮ್ ಇಷ್ಟ ಬಂದಂಗೆ ಏನೋ ಮಾಡ್ಕೊಳ್ಳಿ, ನೀವು ಮುಂದೆ ಏನಾದ್ರು ತೊಂದ್ರೆ ಆದ್ರೆ ನನ್ಗೆ ಹೇಳ್ಬೇಡಿ ಅಂತ ಹೇಳ್ದಾಗ ಇವ್ರು ಸ್ವಲ್ಪ ಡಲ್ ಆಗ್ಬಿಡ್ತಾರೆ.
ಹ್ಞೂ ಹಾಂ ಹಾಂ
ನಾನ್ ಇಷ್ಟಪಡ್ತಿರೋ ಹುಡ್ಗ ಸ್ವಲ್ಪ ಡಲ್ ಆಗಿ ಬಿಡ್ತಾರ ಅವ್ರು.
ಹಾಂ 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 ಹಾಂ
ಅಣ್ಣ ಈ ತರ ಹೇಳದ್ರಲ್ವಾ ಅಂತ ಸ್ವಲ್ಪ ಡಲ್ ಆಗ್ಬಿಡ್ತಾರೆ, ನರ್ವಸ್ ಆಗ್ಬಿಡ್ತಾರೆ.
ಹ್ಞೂ
ಸೊ ಅದಕ್ಕೆ ನನಗ್ ಭಯ ಆಗ್ತಾ ಇರೋದು. ಇವಾಗ್ಲೇ ಇಷ್ಟೆಲ್ಲ ಇದ್ದಿದ್ರೆ ಮುಂದೆ ಫ್ಯೂಚರ್ ಅಲ್ಲಿ, ಇವಾಗ ನೆಕ್ಸ್ಟ್ ಮಂತ್ ಮದ್ವೆ ಆಗ್ಬೇಕು ಅಂತ ನಾವ್ ಪ್ಲಾನ್ ಮಾಡ್ಕೊಂಡಿದೀವಿ.
ಹ್ಞೂ ಹ್ಞೂ
ನನ್ ಮನೆಯವ್ರನ್ನ ಎದುರಾಕೊಂಡ್ ಮದ್ವೆ ಆಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದೀನಿ.
ಹ್ಞೂ
ಮುಂದೆ ಫ್ಯೂಚರ್ ಅಲ್ಲಿ ಮತ್ತೇನಾದ್ರೂ ಪ್ರಾಬ್ಲಮ್ ಆಗುತ್ತೇನೋ ಅನ್ನೋ ಭಯ ನನ್ಗೆ. ನಂಗೆ ಯಾರ್ ಜೊತೆ ಆದ್ರೂ ಮಾತಾಡ್ಕೊಂಡ್ ಸಮಾಧಾನ ಮಾಡ್ಕೊಬೇಕು ನನ್ಗೆ ನಾನು ಅಂತ ನಾನ್ ನಿಮ್ಗೆ ಕಾಲ್ ಮಾಡಿರೋದು, ಮೆಸೇಜ್ ಮಾಡಿರೋದು.
ಇಲ್ಲ ಇಲ್ಲ, ಏ ಆ ಥರ ಏನು ಅಂದ್ಕೊಂಬೇಡಿ, ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಆಗಲ್ಲ. ಅರ್ಥ ಒಂದು ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ಈ ಕಾಲದಲ್ಲೂ ಒಂದು ಅಣ್ಣನ ಇಷ್ಟಪಡ್ತಾ ಇದ್ದಾನೆ, ಅವ್ರ ಅಣ್ಣನಿಗೆ ಅವನು ಸ ಅವ್ರ ಆ ಥರ ಹೇಳಿ ಸಫರ್ ಆಗ್ತಿದ್ದಾನೆ ಅಂತಂದರೆ ಅವ್ರ ಅಣ್ಣನ ಎಷ್ಟು ಪ್ರೀತಿ ಮಾಡ್ತಾನೋ ನಿಮ್ಮನ್ನು ಅಷ್ಟೇ ಪ್ರೀತಿ ಮಾಡ್ತಾನೆ ಅಂತ ಅರ್ಥ ಮಾಡ್ಕೋಬೇಕು.
ಹ್ಮ್
ಈ ಜನ್ರೇಷನಲ್ಲಿ ಏ ಅವ್- ಇವಾಗ ಆ, ಆಸ್ತಿಗೋಸ್ಕರ ಎಷ್ಟೋ ಅಣ್ಣ ತಮ್ಮಂದಿರು ಕಿತ್ತಾಡಿದ್ದಾರೆ.
ಹ್ಮ್
ಅಮ್ಮನ ಸಾಕ್ತಿದ್ರ, ಅಪ್ಪನ ಸಾಕ್ತಿದ್ರ, ಎಷ್ಟೋ ತಮ್ಮಂದಿರು ಕಿತ್ತಾಡ್ಕೊಂಡಿದ್ದಾರೆ.
ಹ್ಮ್
ಸೊ ಆದರೂ ಈ ಜನ್ರೇಷನಲ್ಲಿ ನಮ್ಮ ಅಣ್ಣ ಈ ಥರ ಹೇಳ್ತಿದ್ದಾನೆ, ಸೊ ಸಫರ್ ಮಾಡ್ತಿದ್ದಾನೆ ಅಂತಂದರೆ ನಿಜ ಹೇಳ್ತೀನಿ, is a great actually.
ಹ್ಮ್ ಹ್ಮ್
So ನೀವು ಅಂಥವನ್ನ ಬಿಟ್ಕೊಡಕ್ಕೆ ಹೋಗಬೇಡಿ. ಯಾಕಂದರೆ ಅಣ್ಣನ ಪ್ರೀತಿ ಮಾಡೋನು ಹೆಂಡ್ತಿನ ಖಂಡಿತ ಪ್ರೀತಿ ಮಾಡೇ ಮಾಡ್ತಾನೆ. ಇದರಲ್ಲಿ ಎರಡು ಮಾತೇ ಇಲ್ಲ.
ಹ್ಮ್
ಯಾಕಂದರೆ ಇವಾಗ ಅವ್ರಿಗೂ ಮದುವೆ ಆಗಿದೆ, ಎಷ್ಟು ದಿನ ಅಂತ ಮ್, ಒಂದಲ್ಲ ಒಂದು ದಿವಸ ನಿಮಗೂ ಒಂದು ಟೈಮ್ ಬಂದೇ ಬರುತ್ತೆ, ಆಯ್ತಾ?
ಹ್ಮ್
ಅದು ಹೇಳಿ ಹೇಳ್ತಾರಲ್ಲ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ.
ಹ್ಮ್
ಅದು ಖಂಡಿತ ನಿಮಗೂ ಬಂದೇ ಬರುತ್ತೆ.
ಹ್ಮ್
ಸ್ವಲ್ಪ ದಿನ ಕಷ್ಟ ಅನಿಸ್ಬೋದು ಮದುವೆ ಆದಮೇಲೆ. ಇವಾಗ ನಿಮ್ಮನ್ನು ಮದುವೆ ಆಗ್ಬಿಟ್ಟು ಆದಮೇಲೆ ಬಿಡೋಕ್ಕಾಗುತ್ತಾ?
ಹ್ಮ್.
ಅವನು ಬಿಡೋಕ್ಕೂ ಆಗಲ್ವಲ್ಲ.
ಹೌದು.
ಮತ್ತೆ ರಿಜಿಸ್ಟರ್ ಮ್ಯಾರೇಜ್ ಆಗ್ಬೋದಲ್ವಾ?
ನನ್ಗೆ ಇರೋದಂದ್ರೆ ನಾನಷ್ಟು ಜನರನ್ ಬಿಟ್ಟು ಮದ್ವೆ ಆಗ್ತಾ ಇದ್ದೀನಿ, ನಾನೇನಾದ್ರೂ ತಪ್ಪು ಮಾಡ್ತಿದ್ದೀನಾ ಅಂತ.
ಹ್ಞೂ. ಇಲ್ಲ ಇಲ್ಲ, ನನ್ನ ಪ್ರಕಾರ ಇವಾಗ ಇಷ್ಟ ನೋಡಿ, ನಾನೊಂದು ಹೇಳ ನಾನೊಂದು ಹೇಳ್ತೀನಿ.
ಹ್ಮ್
ಇಷ್ಟ ಆಗಿರೋ ಹುಡುಗನ ಹತ್ರ ನೀವು ಮಲಗೋದು ಹೆಂಗಿರುತ್ತೆ, ಯಾರೋ ಥರ್ಡ್ ಪರ್ಸನ್, ಯಾರೋ ಗೊತ್ತಿಲ್ದಿರೋ, ಚಿಕ್ಕ ವಯಸ್ಸಿಂದ ಏನು ಗೊತ್ತಿಲ್ದಿರೋ ಹುಡುಗನ ಹತ್ರ ಮದುವೆ ಆಗಿ ಮನೆಯವ್ರು ತೋರಿಸಿರೋದು ಮಲಗೋದು ಅಂದರೆ ಆಬ್ವಿಯಸ್ಲಿ ಪೇರೆಂಟ್ಸ್ ಹೇಳ್ತಾರೆ, ಆ, ನಾವು ಹುಟ್ಸಿದೀವಿ, ಬೆಳೆಸಿದೀವಿ, ನಮ್ಗೆ ಗೊತ್ತಿಲ್ಲ ಮದುವೆ ಹೆಂಗೆ ಮಾಡ್ಬೇಕು, ಯಾರನ್ನ ನೋಡಬೇಕು, ಯಾರನ್ನ ಹುಡುಗನ ನೋಡಬೇಕು, ನಾವು ಮಾಡಬೇಕು ಅಂತ ಹೇಳ್ತಾರೆ.
ಹ್ಮ್
ಬಟ್ ಆ ಕಾಲ ಜನ್ರೇಷನ್ ಹೋಯ್ತು.
ಹ್ಮ್
ಆ ಕಾಲದಲ್ಲಿ ಪ್ಯೂರ್ ಇದ್ರು ಎಲ್ಲರೂ, ನಾನು ಒಪ್ಕೊತೀನಿ. ಆಗಿನ ಕಾಲದಲ್ಲಿ ನಮ್ಮ ಪೇರೆಂಟ್ಸು, ಅವರ ತಾತಂದರು, ಅಜ್ಜಂದ್ರು ಎಲ್ಲ ಪ್ಯೂರ್ ಇದ್ರು.
ಹ್ಮ್
ಬಟ್ ಈ ಜನ್ರೇಷನಲ್ಲಿ ಯಾರೂ ಪ್ಯೂರ್ ಇಲ್ಲ.
ಹ್ಮ್.
ಎಲ್ಲ ಮೋಸ, ಎಲ್ಲ ಪ್ರತಿಯೊಂದು ಆಗ್ತಿದೆ ಅಂತ ಇದರಲ್ಲಿ ಈ ಜನ್ರೇಷನಲ್ಲಿ ನಾನು ಪ್ರಿಫೇರ್ ಮಾಡೋದೇ ಲವ್ ಮ್ಯಾರೇಜ್.
ಹೌದು. ಹ್ಮ್ ಹ್ಮ್
ಯಾಕಂದರೆ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿರ್ತಾರೆ, ಅವ್ರು ಏನಂತ ಗೊತ್ತಿರುತ್ತೆ. ಅದನ್ನು ಬಿಟ್ಟು ಫಿಸಿಕಲಿ ಮೂವ್ ಆಗೋದಕ್ಕೆ ಲವ್ ಮಾಡ್ತಾರಲ್ಲ, ಅದನ್ನು ನಾನು ಸಪೋರ್ಟ್ ಮಾಡಲ್ಲ.
ಹ್ಮ್
ಬಟ್ ನೀವು ಹೇಳಿದ್ರಲ್ಲ, ಆರು ವರ್ಷದಿಂದ ನಾವು ಲವ್ ಸ ಲವ್ವಲ್ಲಿ ಇದೀವಿ, ಒಂದು ಸಲನೂ ನಾವು ಫಿಸಿಕಲಿ ಮೂವ್ ಆಗಿಲ್ಲ ಅನ್ನೋದಕ್ಕೆ ನಾನು ಇಷ್ಟೆಲ್ಲ ಹೇಳ್ತಿದ್ದೀನಿ.
ಹ್ಮ್ ಹ್ಮ್.
ಆ ಹುಡುಗನೂ ಅಷ್ಟೇ ನಿಮ್ಮನ್ನು ಬಿಟ್ಟಿಲ್ವಲ್ಲ, that is great thing actually.
ಹೌದು.
ಹ್ಞೂ. ಸೊ ನೀವು ಖಂಡಿತ ನೀವು ರಿಜಿಸ್ಟ್ರೇಷನ್ ಆಫೀಸ್ಗೆ ಹೋಗ್ಬಿಟ್ಟು ರಿಜಿಸ್ಟರ್ ಮ್ಯಾರೇಜ್ ಆಗಿ. ಸೊ ಆಗ ಅವ್ರು ಏನು ಯಾರು ಏನು ಮಾಡೋಕ್ಕಾಗಲ್ಲ.
ಹ್ಮ್.
ಅವ್ರು ಅವ್ರು ಬಿಡೋಕ್ಕೂ ಆಗಲ್ಲ, ನೀವು ಬಿಡೋಕ್ಕೂ ಆಗಲ್ಲ.
ಓಕೆ.
ಅವ್ರ ಅಣ್ಣನ ಇಂಟರ್ಫಿಯರ್ ಆಗಕ್ಕೆ ಬರಲ್ಲ.
ಓಕೆ. ಆ ಆ, ನಾವ್ ಅನ್ಕೊಂಡ್ವಿ ಆ ಟೆಂಪಲ್ ಅಲ್ಲಿ ಮ್ಯಾರೇಜ್ ಆಗಿ ನೆಕ್ಸ್ಟ್ ಡೇ ರಿಜಿಸ್ಟರ್ ಮಾಡೋಣ ಅಂತ ಅನ್ಕೊಂಡ್ವಿ.
ಖಂಡಿತ ಮಾಡ್ಕೋಬೋದು.
ಬಟ್ ರಿಜ ಆತರ ಮಾಡ್ಕೊಳ್ಳೋಣ ಅಂತ ಪ್ಲಾನ್ ಮಾಡಿದೀವಿ ನೆಕ್ಸ್ಟ್ ಮಂತ್.
ಹ್ಞೂ ಹ್ಞೂ
ಇದೆಲ್ಲಾ ಪ್ಲಾನ್ ಮಾಡ್ಕೊಂಡಿದೀವಿ, ಆದ್ರೂ ನಮ್ಮಿಬ್ರ ಮಧ್ಯೆ ಈ ತರದೆಲ್ಲ ಚಿಕ್ಕ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಈ ತರದೆಲ್ಲ ಕಿರಿಕಿರಿ ಆಗ್ತಾ ಇದೆ.
ಹ್ಞೂ ಹ್ಞೂ.
ಅದಕ್ ನನ್ಗೆ ಒಂದ್ ಸ್ವಲ್ಪ ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ ನನ್ಗೆ.
ಇಲ್ಲ ಇಲ್ಲ, ಏ- ಆ ಥರ ಏನೂ ಅನ್ಕೊಂಬೇಡಿ. ಅದು ಸ ಇದು ಹುಡುಗಿ ಅಂದಮೇಲೆ ಅವಳ, I mean ಅವಳ ರಕ್ಷಣೆ ಮಾಡ್ಕೊಳೋದು, ಅವಳ ಬಗ್ಗೆ ಯೋಚನೆ ಮಾಡೋದು ಅದು ಸರಿ ಅನಿಸುತ್ತೆ. ಯಾಕಂದರೆ ನೀವು ಇಪ್ಪತ್ತ್ಮೂರು ಜನನ ಬಿಟ್ಬಿಟ್ಟು, ಅಪ್ಪ ಅಮ್ಮನ ಬಿಟ್ಟು ಬರ್ತಿರೋದು. ಆಬ್ವಿಯಸ್ಲಿ ನೀವು ಥಿಂಕ್ ಮಾಡಲೇಬೇಕು.
ಹ್ಮ್
ನೀವು ಮಾಡಿದ್ರೆ ಅದರಲ್ಲಿ ಎರಡೇ ಎರಡನೇ ಮಾತಿಲ್ಲ, ತಪ್ಪೇ ಅಲ್ಲ ಅದು.
ಹ್ಮ್
ಬಟ್ ನೀವು ಈ ಹುಡುಗನ್ನ ಮಿಸ್ ಮಾಡ್ಕೊಂಡ್ರೆ ನಿಮ್ಮ ಅಪ್ಪ ಅಮ್ಮನ ಯಾರೋ. ಬಟ್ ನಾನೊಂದು ಓಪನ್ ಆಗಿ ಹೇಳ್ತೀನಿ, ಲೈಕ್ ನಿಮ್ಮ ಕಡೆಯಿಂದ ಲೈಕ್ ಕರಾವಳಿ ಭಾಗದಲ್ಲಿ ತುಂಬ ಕೇಸಸ್ ಇದೇನೆ, ತುಂಬ ಹುಡುಗಿರು ಮೋಸ ಹೋಗಿರೋದು, ತುಂಬ ಹುಡುಗರು ಮೋಸ ಹೋಗಿರೋದು ನಿಮ್ಮ ಕಡೆನೇ ತುಂಬ ಕೇಸಸ್ ಬರೋದು ನನಗೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಿಮ್ಮದು ನನ್ನ ಪ್ರಕಾರ ಒಂದು ಸ್ವಲ್ಪ ಬೆಸ್ಟ್ ಅನ್ನಿಸ್ತಿದೆ.
ಹ್ಮ್
ಸೊ ಅದರಿಂದ ಹೇಳ್ತಿದ್ದೀನಿ, ಬಿಡಕ್ಕಂತ ಬಿಡಿ. ಯಾಕಂದರೆ ಕನಕಪುರ, ಆರವಳ್ಳಿ ನನ್ನ ನಿಯರ್ ಬೈ ನನ್ಗೆ ಗೊತ್ತಿರೋ ತುಂಬ ಜನ ಇದ್ದಾರೆ. ನಾನು ಅದಕ್ಕೆ ಕೇಳಿದೆ ಆರವಳ್ಳಿಯಲ್ಲಿ, ಯಾಕಂದರೆ ಆರವಳ್ಳಿ ನನ್ನ ಫ್ರೆಂಡ್ಸ್ ತುಂಬ ಇದ್ದಾರೆ.
ಹ್ಮ್
ಸೊ ಅದಕ್ಕೆ ನಾನು ಕೇಳಿದೆ, ಆರವಳ್ಳಿ ಕನಕಪುರವರು ಯಾವ ಯಾವುದೇ ಕಾರಣಕ್ಕೂ ಮೋಸ ಮಾಡೋ ಜನ ಅಂತೂ ಅಲ್ವೇ ಅಲ್ಲ.
ಓಕೆ.
ಅವ್ರು ನಂಬಿದ್ರೆ ಪ್ರಾಣ ಕೊಡೋರು.
ಹಾ
ಅಂದರೆ ಈ ಕೋಪ ತಾಪ ಇದ್ದೇ ಇರುತ್ತೆ, ಒಂದು ಸ್ವಲ್ಪ ರಫು ಅವರು, ಕೋಪ ತಾಪ ಇರುತ್ತೆ.
ಹ್ಮ್ ಹೌದು ಅಣ್ಣ.
ಬಟ್ ಮನಸ್ಸಿಗೆ ಅವರು ಇಷ್ಟ ಆಗ್ಬಿಟ್ರೆ ನಿಜ ಅವ್ರ ಮನ್ಸಲ್ಲಿ ಇಟ್ಕೊಂಡು ಪ್ರೀತಿ ಮಾಡ್ತಾರೆ ಅಂಥ ಜನ.
ಹ್ಮ್ ಹ್ಮ್
ಕನಕಪುರ, ಆರವಳ್ಳಿ, ಆನೇಕಲ್ಲಿ, ಈ ಸುತ್ತಮುತ್ತ ಭಾಗದಲ್ಲೆಲ್ಲ ತುಂಬ ಒಳ್ಳೆಯವರು ಇರ್ತಾರೆ.
ಹ್ಮ್
ಹ್ಞೂ ಬಟ್ ನೀವು ಏನಾದರೂ ಫ್ಯಾಮಿಲಿಗೋಸ್ಕರ ಅದು ಬಿಡೋದು ನಿಮ್ಮಿಷ್ಟ, ಫ್ಯಾಮಿಲಿನ ಬಿಡಿ ಅಂತ ನಾನು ಹೇಳಲ್ಲ, ಬಟ್ ಹುಡುಗನ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ.
ಹ್ಮ್ ನಾನು ಅಷ್ಟು ಜನರನ್ ಬಿಟ್ ಬರ್ತಾ ಇದೀರಿ ಇವ್ರ ಜೊತೆ ಅಂದ್ರೆ ಅರ್ಥ ಮಾಡ್ಕೊಳ್ಳೋಣ ನಾನು ಇವ್ರನ್ನ ಎಷ್ಟು ಇಷ್ಟ ಪಡ್ತಿರ್ತೀನಿ ಅಂತ.
ನನ್ನ ನನಗೂ ಹಾಂ ನನ್ಗೆ ಅರ್ಥ ಆಯಿತು.
ಆರ್ ವರ್ಷದಿಂದ ಇಷ್ಟ ಪಡ್ತಾ ಇದ್ದೀನಿ ನಾನು.
ಯಾಕಂದರೆ ನಾನು ನೀವು ಫೋಟೋ ಸೆಂಡ್ ಮಾಡಿದ್ರಲ್ವ ಹುಡುಗಂದು, ಸೊ ಒಳ್ಳೆಯವನು ಅಂತ ಅನಿಸುತ್ತೆ.
ಹ್ಮ್
ನೋಡಿದ ತಕ್ಷಣ ನನಗೆ ಅನಿಸ್ತು is A genuine ಬಾಯ್ ಅಂತ ಅನಿಸ್ತು ನನಗೆ. ಅಂತ ನನಗೆ ನೋಡಿದ ತಕ್ಷಣ ಹೇಳ್ಬೋದು ಇಂಥ ಹುಡುಗ ಇಂಥವನೇ ಇಂಥವನೇ ಅಂತ.
ಹ್ಮ್
ಸೊ ನನಗೆ ಆ ಥರ ಅನಿಸಿಲ್ಲ ನಿಮ್ಮ ಹುಡುಗನ ನೋಡಿದ ತಕ್ಷಣ.
ಹ್ಮ್
ಆಬ್ವಿಯಸ್ಲಿ ಮಾಡ್ಕೊಳ್ಳಿ. ನಾನು ನಾರ್ಮಲಿ ಯಾರಿಗಾದ್ರೂ ಕಾಲ್ ಮಾಡಿದಾಗ ಬ್ಯಾಡವೇ ಬೇಡ ಅಂತಲೇ ಹೇಳ್ತೀನಿ, ಬಟ್ ನಿಮಗೆ ನಾನು ಹೇಳ್ತೀನಿ ಮಾಡ್ಕೊಳ್ಳಿ ಅಂತಲೇ ಹೇಳ್ತಿದ್ದೀನಿ.
ಹ್ಮ್
ಬಿಡೋಕ್ಕಂತೂ ಬಿಡಿ.
ಓಕೆ ಅಣ್ಣ.
ಬಟ್ ಇನ್ನೊಂದು ಏನಂದರೆ ರಿಜಿಸ್ಟರ್ ಮ್ಯಾರೇಜ್ ಆಗಿಬಿಡಿ ಬೆಸ್ಟು. ಯಾರು ನಿಮ್ಮ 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 ಪಾಡಿಗೆ ನಿಮ್ಮನ್ನು ಬಿಟ್ಬಿಡ್ತಾರೆ ಹೊರತು ನಿಮ್ಮ ಜ ನಿಮ್ಮ ಸಹವಾಸಕ್ಕೆ ಆಗಲಿ ನಿಮ್ಮನ್ನು ಬೇರೆ ಮಾಡಬೇಕಂದ್ರೆ ಯಾರ ಕೈಲೂ ಆಗಲ್ಲ ರಿಜಿಸ್ಟರ್ ಮ್ಯಾರೇಜ್ ಆಗಿಬಿಟ್ರೆ ನೀವು.
ಓ- ಓಕೆ ಅಣ್ಣ.
ಹಂಗೆ ಮಾಡಿ. ಮತ್ತು ಇದು ಇವಾಗ ಅಣ್ಣ ಎಂತಕ್ಕೆ ಕ್ಯಾಸ್ಟ್ ಬಗ್ಗೆ ಎಲ್ಲ ಕೇಳಿದ್ರಲ್ಲ, ಎಂತಕ್ಕೆ ಕ್ಯಾಸ್ಟ್ ಬಗ್ಗೆ ಕೇಳಿದ್ರು ಅಂತ?
ಓಕೆ ಅಣ್ಣ. ಏ ಇವಾಗ ಅವ್ರ ಗೌಡ್ರು, ಆ, ನಾವಿಬ್ರು ಇಂಟರ್ ಕ್ಯಾಸ್ಟ್.
ಓಕೆ. ಹ್ಞೂ.
ನಂದು ರಾವ್ಸ್ ಅಲ್ಲಿ ಬರುತ್ತೆ, ಆ, ನಮ್ ಕಡೆ ರಾವ್ಸ್ ಅಂತ ಕರೀತಾರೆ, ಶೆಟ್ಟಿಸ್ ತರ ಬರುತ್ತೆ ಇದು.
ಓಕೆ.
ಅವರು ನನ್ ಅವ್ರಿಗೆ ಫಸ್ಟ್ ನಾನು ಅಷ್ಟು ದೂರ ಇಷ್ಟ ಇಲ್ವಲ್ಲ.
ಹ್ಞೂ
ಸೊ ಇನ್ ಕೇಸ್ ಏನಾದ್ರು ನಾನು ಎಸ್ ಸಿ ಎಸ್ ಟಿ ಆತರ ಆಗಿದ್ರೆ ಇವಳು ಈ ರೀಸನ್ ಅಲ್ಲಿ ಬಿಡಿಸ್ಬಹುದಲ್ಲ ಅನ್ನೋ ರೀಸನ್ಗೆ ಅವರು ಆತರ ಡೌಟ್ ಪಟ್ರು, ಇವಳೇನಾದ್ರು ಎಸ್ ಸಿ ಎಸ್ ಟಿ ಇರ್ಬಹುದಾ, ಅಷ್ಟು ದೂರದವಳು, ಆರ್ ವರ್ಷದಿಂದ ಇದ್ದಾರೆ ಬಟ್ ಜಾತಿ ಹೇಗ್ ಗೊತ್ತಾಗುತ್ತೆ, ಕ್ಯಾಸ್ಟ್ ಸರ್ಟಿಫಿಕೇಟು ಅದು ಇದು ಎಲ್ಲ ಕೇಳಿದ್ರು.
ಹ್ಞೂ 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 ಹ್ಞೂ
ಆ ಆ ರೀಸನ್ಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೇಳಿರೋದು ಅವರು. ಅಷ್ಟ್ ದೂರದಿಂದ ಬಂದು ಎಲ್ಲಾದ್ರೂ ಸುಳ್ಳು ಹೇಳ್ಬಿಟ್ಟು ಮದ್ವೆ ಆಗ್ತಾಳೆ ಎಸ್ ಸಿ ಎಸ್ ಟಿ ಅಂತ ಹೇಳಿದ್ರೆ ಅವ್ರು ಕೆಲವ್ರಿಗೆ ಕಾಮನ್ ಆಗಿರುತ್ತಲ್ವ ಅಣ್ಣ, ಜಾತಿ ಅಂತ ಸ್ವಲ್ಪ ಇದ್ ಮಾಡ್ತಾರೆ, ಹಾಗಾಗಿ ಕೇಳಿದ್ರು ಅವರು.
ಹ್ಞೂ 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 ಯಾಕಂದರೆ ಎಸ್ ಸಿ ಎಸ್ ಅಲ್ಲ ಅಲ್ಲ ಎಸ್ ಸಿ ಎಸ್ ಟಿ ಅವ್ರೇನು ಮನುಷ್ಯರಲ್ವ ಅಂತ.
ಅದೇ ಅದೇ ಮಾತ್ ನಾನು ಕೇಳ್ದೆ. ನಾನ್ ಕೇಳಿದ್ಮೇಲೆ ಅವ್ರಿಗೆ ಇನ್ನ ಡೌಟ್ ಜಾಸ್ತಿ ಆಗಿದ್ದು, ಎಸ್ ಸಿ ಎಸ್ ಟಿ ಅವ್ರೇನ್ ಮನುಷ್ಯರಲ್ವಾ, ಆ, ಯಾಕೆ ಅವ್ರೇನು ಗೌಡ್ರನ್ ಮದ್ವೆ ಆಗ್ಬಾರ್ದು ಅಂತ ಇಲ್ವಾ, ಎಷ್ಟು ಆ, ಎಷ್ಟು ಕೇಸಸ್ ಇದೆ ಮದ್ವೆ ಆಗಿರೋರು, ಈ ತರ ಎಲ್ಲ ನಾನ್ ಕೇಳಿದಾಗ ಇನ್ನ ಸ್ವಲ್ಪ ಜಾಸ್ತಿ ಡೌಟ್ ಬಂತು, ಯಾಕೆ ಈ ತರ ಕೇಳ್ತಿದ್ದಾಳ ಅವಳು ಅಂತ.
ಹಾಂ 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 ಹ್ಞೂ ಹ್ಞೂ ಓಕೆ.
ಮತ್ತೆ ಅವ್ರು ಡೌಟ್ ಪಟ್ಕೊಂಡು ಒಪ್ಕೊಳ್ಳೋದ್ ಬೇಡ ಅಂತ ನನ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಎಲ್ಲ ಕಳ್ಸ್ಬಿಟ್ಟೆ ಅವ್ರ ಅಣ್ಣಂಗೆ.
ಹ್ಞೂ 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 ಹ್ಞೂ
ಆ ತರ ಎಲ್ಲ ಮಾತ್ ಬಂತು. ಆ ರೀಸನ್ ಕೇಳಿರೋದು ಅವ್ರು.
ಹ್ಞೂ. Okay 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 okay. ಹೋಗ್ಲಿ ಬಿಡಿ.
ಸ್ವಲ್ಪ ಕ್ಯಾಸ್ಟ್ ಬಗ್ಗೆ ಕೂಡ ಥಿಂಕ್ ಮಾಡ್ತಾರೆ.
ಹ್ಞೂ. ಅಂದರೆ ಹಳ್ಳಿ ಸೈಡ್ ಆದರೆ ಥಿಂಕ್ ಮಾಡ್ತಾರೆ, ಬಟ್ ಈ ಈ ಸಿಟಿ ಮೈಂಡ್ಸೆಟ್ ಇರೋರು ಯಾರೂ ಆ ಥರ ಥಿಂಕ್ ಮಾಡಲ್ಲ.
ಥಿಂಕ್ ಮಾಡಲ್ಲ.
ಮಾಡಲ್ಲ. ಬಟ್ ಹಳ್ಳಿಯವರು ಆಬ್ವಿಯಸ್ಲಿ ಥಿಂಕ್ ಮಾಡ್ತಾರೆ. ಬಟ್ ನಾರ್ಮಲಿ ನಿಮ್ಮ ಕಡೆ ಅಂತೂ ಪ್ರಾಣನೇ ತೆಗೆದು ಬಿಡ್ತಾರೆ. ನಾನು ನೋಡಿರೋ ಕೇಸಸ್ಸಲ್ಲಿ ನೋ ಹೇಳ್ತಾ ಇದ್ದೀನಿ. ಕ್ಯಾಸ್ಟ್ ಅಂದರೆ ಪ್ರಾಣ ಬಿಡ್ತಾರೆ ನಿಮ್ಮ ಕಡೆ.
ಹ್ಮ್. ಹೌದು.
ಹೌದೌದು. ಅದು ಯಾವುದು ಕೊಂಕಣಿಸ್ ಎಲ್ಲ ಇರ್ತಾರಲ್ಲ, ಬ್ರಾಹ್ಮಿನ್ಸು ಅವರೆಲ್ಲ.
ಹೌದು ಹೌದೌದು. ಇವಾಗ ನಮ್ಮ ಮನೇಲಿ ಕೂಡ ನಮ್ಮ ಮನೇಲಿ ಕೂಡ ಹೋಗ್ತಾ ಇರೋಕೆ ಮೈನ್ ಕಾರಣ ಇವ್ರು ಗೌಡ್ರು ಅಂತಾನೆ ಹೋಗ್ತಾ ಇಲ್ಲ.
ನಾನು ತುಂಬ ಕೇಸ್ ನೋಡಿದ್ದೀನಿ.
ಅಷ್ಟು ದೂರ ಅಂತ ಒಂದಾಯ್ತು ಬಿಟ್ರೆ ಲವ್ ಮ್ಯಾರೇಜ್ ನಮ್ಮ ಮನೇಲಿ ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು, ಆಮೇಲೆ ಕ್ಯಾಸ್ಟ್ ಯಾವ್ದು, ಗೌಡ್ರು ಗೌಡ್ರಾದ್ರೆ ನಮ್ಮ ಮನ್ಯಾಗ ಆಗಲ್ಲ, ಬಿಟ್ಬಿಡು, ಇಲ್ಲಿಗೆ ಮುಗಿಸ್ಬಿಡು.
ಯಾಕೆ ಅಂತ ಅಲ್ಲ ರೀಸನ್?
ಗೊತ್ತಿಲ್ಲ ಅಣ್ಣ, ನಮ್ ಕಡೆ ಆ, ನಮ್ ಕಡೆ ಗೌಡ್ರು ಅಂದ್ರೆ ಒಪ್ಪಲ್ಲ, ಈ ಕಡೆ ಆ, ಬೇರೆ ಜಾತಿ ಅಂದ್ರೆ ಒಪ್ಪಲ್ಲ. ಬೆಂಗಳೂರ್ ಕಡೆ ಗೌಡ್ರು ಅಂದ್ರೆ ಮೇಯ್ನು, ನಮ್ ಕಡೆ ಶೆಟ್ಟೀಸ್ ಅಂದ್ರೆ ಏನೋ ಸ್ವಲ್ಪ ಜಾಸ್ತಿ ಮೇಯ್ನು, ಆತರ ಬರುತ್ತೆ.
ಹಾಂ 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 ಹಾಂ. ಹಾಂ.
ಇವಾಗ ಸ್ವಲ್ಪ ಏಜ್ಡ್ ಹಿಂದಿನ ಕಾಲದವ್ರು ಅಂದ್ರೆ ಫಸ್ಟ್ ನೋಡೋದೇ ಜಾತಿನ.
ಹ್ಞೂ
ನಾವಿಬ್ರು ಅದ್ರ ಬಗ್ಗೆ ಯಾವತ್ತೂ ಥಿಂಕ್ ಮಾಡಿಲ್ಲ.
ಹ್ಞೂ ಹ್ಞೂ.
ಅದ್ರ ಬಗ್ಗೆ ಯಾವತ್ತೂ ಥಿಂಕ್ ಮಾಡ್ಕೊಂಡು ಫ್ಯೂಚರ್ ಅಲ್ಲಿ ಹಿಂಗಾಗತ್ತೆ. ಅವ್ರಿಗೆ ಹೋಪ್ಸ್ ಇದ್ದಿದ್ದು ಅವ್ರ ಅಣ್ಣ ಒಪ್ಪೇ ಹೋಗ್ತಾರೆ ಅನ್ನೋ ಹೋಪ್ಸ್ ಇತ್ತು. ಅವ್ರ ಅಣ್ಣ ಫುಲ್ ಅಪೋಸ್ ಆದ್ಮೇಲೆ ಅವನ್ಗೂ ಸ್ವಲ್ಪ ಫಿಫ್ಟಿ ಫಿಫ್ಟಿ ಅನ್ನೋ ತರ ಆಗ್ಬಿಡ್ತು. ಆ ರೀಸನ್ಗೆ ನಾವ್ ಇವಾಗ ಜಾಸ್ತಿ ಕಿತ್ತಾಡ್ತಾ ಇರೋದು.
ಓಕೆ. ಹ್ಞೂ ಹ್ಞೂ. ಅಂದರೆ ಕಷ್ಟಪಟ್ಟು ಓದಿಸಿದ್ದಾರೆ, ದುಡ್ದಿದ್ದಾರೆ ಅಣ್ಣ ನನ್ನ ಅಂತ ಅವ್ರಿಗೂ ಫೀಲ್ ಇರುತ್ತೆ.
ಅದು ನಾನು ಒಪ್ಕೊಂತೀನಿ, ಯಾಕಂದ್ರೆ ಇವ್ರು ಒಂದ್ ವರ್ಷ ಮಗು ಇರುವಾಗ ಇವ್ರ ಅಪ್ಪ ತೀರ್ ಹೋಗಿರೋದು.
ಯಾರಿಗೋಸ್ಕರ. ಹಾಂ ಹಾಂ, ಅದರಿಂದ ನಾನು ಹೇಳಿದ್ದಷ್ಟೆ.
ಇವ್ರ ಅಣ್ಣ ಅವಾಗ ಏಯ್ತ್ ಸ್ಟ್ಯಾಂಡರ್ಡ್, ಒಂದ್ ಸ್ಕೂಲ್ ಬಿಟ್ಟು ಬಿಟ್ಟು ಇವ್ರನ್ನೆಲ್ಲ ಸಾಕಿರೋದು, ಅದೆಲ್ಲ ನಾನು ಒಪ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ದೂರ ಮಾಡುವಂತ ನಾನು ಯಾವತ್ತೂ ಇವ್ರಿಗೆ ಹೇಳಿಲ್ಲ, ಹೇಳೋದು ಇಲ್ಲ.
ಹ್ಞೂ.
ನಾ ಅಷ್ಟು ನಮ್ ಫೀಲಿಂಗ್ಸ್ ಅರ್ಥ ಆಗತ್ತೆ ಅಣ್ಣ ನಮ್ಗೆ, ನಾವೇನ್ ಅಷ್ಟ್ ಚಿಕ್ಕವರಲ್ಲ, ಅಷ್ಟೆಲ್ಲ ಅರ್ಥ ಆಗತ್ತೆ ಅಲ್ವಾ?
ಖಂಡಿತ. ಹೌದೌದು, ಖಂಡಿತ. ನಾನು ಅದನ್ನೇ ಹೇಳಿದ್ದು. ಅಂದರೆ ನಿಮ್ಮನ್ನು ಅರ್ಥ ಮಾಡ್ಕೊಂಬಿಟ್ರೆ ಅವ್ರ ಅಣ್ಣ ಖಂಡಿತ ಒಪ್ಕೊತಾರೆ.
ಹ್ಮ್
ಬಟ್ ಸ್ವಲ್ಪ ದಿನ ಅದು ಟೈಮ್ ಬಂದೇ ಬರುತ್ತೆ. ಇವಾಗ ಲವ್ ಮ್ಯಾರೇಜ್ ಅಂದಿದ ತಕ್ಷಣ ಯಾರೂ ಅಷ್ಟೇ ಸಡನ್ನಾಗಿ ಒಪ್ಪಲ್ಲ. ಹೆಂಗೋ ಏನೋ ಎಲ್ಲಿರ್ತಾರೋ ಅವ್ರು ಏನೇನು ಅವ್ರ ಹಿಂದೆ ಬ್ಯಾಕ್ಗ್ರೌಂಡ್ ಹೆಂಗಿರುತ್ತೇನೋ ಗೊತ್ತಿರಲ್ಲ.
ಹ್ಮ್
ಸಡನ್ನಾಗಿ ಬಂದ್ಬಿಟ್ಟು ನಾವು ಲವ್ ಮಾಡ್ತಾಯಿದೀವಿ ಮದುವೆ ಮಾಡಿ ಅಂದರೆ ಯಾರೂ ಅಷ್ಟೇ ಮಾಡಲ್ಲ.
ಹ್ಮ್.
ಯಾರೋ ಬ್ರಾಡ್ ಮೈಂಡೆಡ್ ಪರ್ಸನ್ಸು ಪೇರೆಂಟ್ಸ್ ಇರೋರು ಮಾತ್ರ ಆ, ಒಪ್ಕೊಂಡ್ಬಿಡ್ತಾರೆ.
ಹೌದು. ಹ್ಮ್.
ಬಟ್ ಹಳ್ಳಿ ಸೈಡ್ ಅಂದರೆ ಒಂದು ಸ್ವಲ್ಪ ಥಿಂಕ್ ಮಾಡ್ತಾರೆ. ಸೊ ಅದರಿಂದ ಅವರು ಅಷ್ಟೇ ಹಂಗೆ ಮಾಡ್ಬಿಟ್ಟು ಮಾಡ್ತಾ ಇರ್ಬೋದು.
ಹೌದು.
ಬಟ್ ನೀವು ಹೇಳಿರೋ ಪ್ರಕಾರ ಈ ಕಡೆ ಜನ ಅಷ್ಟೊಂದು ಒರಟು ಅಂತಲ್ಲ, ಬಟ್ ಸ್ವಲ್ಪ
ಹ್ಮ್ ಹ್ಮ್
ಯೋಚನೆ ಮಾಡಿ ಸಮಾಧಾನವಾಗಿ ಅವರು ಯೋಚನೆ ಮಾಡಿ ಮಾತಾಡ್ತಾರೆ ಅಷ್ಟೇ. ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ, don't worry.
ಹ್ಮ್ Hmm
but ಯಾವತ್ತೂ ಅಷ್ಟೇ ನೆಗೆಟಿವ್ ಆಗಿ ಯಾವುದೇ ಥಿಂಕ್ ಮಾಡಬೇಡಿ, ಪಾಸಿಟಿವ್ ಆಗಿಯಲ್ಲೇ ಇರಿ.
ಹ್ಮ್.
ಪಾಸಿಟಿವ್ ಏನಲ್ಲಿದ್ದರೆ ಖಂಡಿತ ನಿಮಗೂ ಒಳ್ಳೆಯದು, ಅವ್ರಿಗೂ ಒಳ್ಳೆಯದೇ. ನೀವು ಯಾವಾಗ ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ನೆಗೆಟಿವ್ ಥಿಂಕ್ಸ್ ಬರ್ತಾನೆ ಇರುತ್ತೆ.
ಓಕೆ ಅಣ್ಣ.
ಬಟ್ ಅದನ್ನು ಬಿಟ್ಬಿಟ್ಟು ಹೌದೇ ನಾನು ನಾನು ಮಾಡ್ತಿರೋ ಸರಿ ಇದೆ, ಸೊ ಅವರು ಸರಿ ಹೋಗ್ತಾರೆ, ಈ ಒಂದು ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡ್ಬಿಟ್ರೆ ಆಬ್ವಿಯಸ್ಲಿ ಎಲ್ಲ ಸರಿ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್
ಅವನಿಗೂ ಅಷ್ಟೇ, ನಿಮ್ಮ ಹಸ್ಬೆಂಡ್ಗೂ, I mean ಆಗೋ ಫಿಯಾನ್ಸಿನೋ ಹಸ್ಬೆಂಡು ಯಾರೋ ಅವ್ರಿಗೆ ಹೇಳ್ಬಿಡಿ, ನೋಡು ಹಿಂಗೆ ಹಿಂಗಿರುತ್ತೆ, ಹಿಂಗೆ ಹಿಂಗೆ ಆದಮೇಲೆ ಕುತ್ಕೊಂಡು ಎಲ್ಲ ಮಾತಾಡ್ಬಿಡಿ.
ಹ್ಮ್ ಹ್ಮ್
ಯಾಕಂದರೆ ಇನ್ನೂ ಚಿಕ್ಕೋರಲ್ಲ, ನಾನು ಹೇಳ್ಕೊಡೋ ಅಷ್ಟು ನೀವು ಇನ್ನೂ ಚಿಕ್ಕೋರಲ್ಲ, ನಿಮಗೂ ಎಲ್ಲ ಅರ್ಥ ಆಗುತ್ತೆ.
ಹೌದು. ಹ್ಮ್ ಹೌದು.
ಸಡನ್ನಾಗಿ ಅಣ್ಣನ ಬಿಡು ಅಂತಂದರೆ ಅವನಿಗೂ ಆಗಲ್ಲ. But one one day final day ಅವನಿಗೂ ಅರ್ಥ ಆಗುತ್ತೆ, ಅಣ್ಣ ಅಂದರೆ ಏನು, ಹೆಂಡ್ತಿ ಅಂದರೆ ಏನು, ಮಕ್ಕಳಂದ್ರೆ ಏನು.
ಹ್ಮ್ ಹ್ಮ್
ಆಬ್ವಿಯಸ್ಲಿ ಪರ್ಮನೆಂಟ್ ಅಂತ ಏನಿರಲ್ವಲ್ಲ, ಎಲ್ಲ ತಾತ್ಕೊಂಡು ಐ ಮೀನ್ ಸ್ವಲ್ಪ ದಿನ ಅಷ್ಟೇ, ಎಲ್ಲ ಸರಿ ಹೋಗುತ್ತೆ.
ಹೌದು.
ಮತ್ತು ಸೂಸೈಡು ಗೀಸೈಡ್ ಅದೆಲ್ಲ ಬಿಟ್ಬಿಡಿ.
ಹ್ಮ್
ನೀವು educated, I think you are educated, so don't think like uneducated peoples.
okay. Hmm okay ಅಣ್ಣ.
ಓಕೆಪಾ, ಏನೇ ಇದ್ರಿ ಕಾಲ್ ಮಾಡಿ ಆ, ಕೇಳಿ.
ಓಕೆ. Thank you. Okay.
ನಿಮ್ಗೆ ಏನಾದರೂ ಸ್ಟೇಷನಲ್ಲಿ ಏನಾದರೂ ಪ್ರಾಬ್ಲಮ್ ಆದರೂ ಪರವಾಗಿಲ್ಲ, ಇನ್ನೊಂದು ಏನಾದರೂ ಪ್ರಾಬ್ಲಮ್ ಆದರೂ ಪರವಾಗಿಲ್ಲ, you can take my help.
Okay ಅಣ್ಣ, thank you so much.
Yeah. Yeah yeah sure sure.
Thanks ಅಣ್ಣ.
Yeah, welcome.